ನಮಸ್ತೆ, ನನ್ನ ಹೆಸರು ದಂಡು ಕವಿತಾ, ದಂಡುಪಾಳ್ಯದಿಂದ ಬಂದಿದ್ದೀನಿ. ಶ್ರೀ ಮಂಜುನಾಥಾಯ ನಮಃ. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಭಿ ಯೋಜನೆ ಕಾರ್ಯಕ್ರಮವನ್ನು ಶ್ರೀ ವಿಘ್ನೇಶ್ವರ ಒಕ್ಕೂಟ ಸಂಘದಿಂದ ನಾವು ಇಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ಸಂಘಗಳು ದಂಡುಪಾಳ್ಯದಲ್ಲಿ ಸಂಘಗಳನ್ನು ನಡೆಸುತ್ತಿದ್ದೇವೆ. ಮತ್ತು ವಿಘ್ನೇಶ್ವರ ಒಕ್ಕೂಟ ಸಂಘದಿಂದ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮತ್ತು ದಂಡುಪಾಳ್ಯದ ಹಾಲು ಉತ್ಪಾದಕರ ಸೇವೆಗೆ ಧರ್ಮಸ್ಥಳ ಕ್ಷೇತ್ರದಿಂದ ಎರಡು ಲಕ್ಷ ಅನುದಾನಗಳನ್ನು ಕೊಟ್ಟಿದ್ದಾರೆ. ಮತ್ತು ಶ- ಕೆರೆ ಅಭಿವೃದ್ಧಿಗೆ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೂ ಶ್ರೀ ಧರ್ಮಸ್ಥಳ ಕ್ಷೇತ್ರದಲ್ಲಿ ಒಳ್ಳೆಯ ಅನುಕೂಲಗಳನ್ನು, ಹೆಂಗಸರಿಗೆ ಒಳ್ಳೆಯ ರೀತಿಯ ಅನುಕೂಲಗಳನ್ನು ಸಾಲದ ರೂಪದಲ್ಲಿ ಕೊಟ್ಟು ಒಳ್ ಸಹಾಯ ಮಾಡಿ, ಬಡ್ಡಿ ಅರವತ್ತು ಐವತ್ತೆಂಟು ಪೈಸಾ ರೀತಿಯಲ್ಲಿ ಬಡ್ಡಿ, ಕಡಿಮೆ ಬಡ್ಡಿ ಕೊಟ್ಟು ಅವರಿಗೆ ಒಳ್ಳೆಯ ರೀತಿ ವಿದ್ಯಾಭ್ಯಾಸ, ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಲಿ. ಕ್ಷೇತ್ರದ ಕಡೆಯಿಂದ ಮಾತೃಶ್ರೀ ಅಮ್ಮನವರ, ಹೇಮಾವತಿ ಅಮ್ಮನವರು ಮತ್ತೆ ಈಗ ವೀರೇಂದ್ರ ಹೆಗ್ಗಡೆಯವರ ಕಡೆಯಿಂದ ನಮ್ಮ ಊರಿನಲ್ಲಿ ಮಾಶಾಸನ ಐದು ಜನಕ್ಕೆ ಬರುತ್ತಿದೆ. ಒಂದು ಸಾವಿರದಂತೆ ತಿಂಗಳಿಗೆ ಮಾಶಾಸನ ಕೊಡುತ್ತಿದ್ದಾರೆ. ಮತ್ತು ಸಿರಿ ಜ್ಞಾನ ವಿಕಾಸ ಕೇಂದ್ರದಿಂದ ತಿಂಗಳ ತಿಂಗಳ ಒಳ್ಳೆಯ ಕಾರ್ಯಕ್ರಮಗಳನ್ನು ಸ್ಥಳೀಯರಿಂದ ಹಮ್ಮಿಕೊಂಡು ಲಾಯರ್ ಹಾಗೂ ಡಾಕ್ಟರು, ಟೀಚರ್ಸ್ ಎಲ್ಲ ಕರೆಸು ಮಕ್ಕಳಿಗೆ ಯಾವ ತರ ವಿದ್ಯಾಭ್ಯಾಸ ಕೊಡಬೇಕು ಮತ್ತೆ ಆರೋಗ್ಯದ ಬಗ್ಗೆ ಯಾವ್ಯಾವ ತರ ಇದು ಲಾಯರ್ ಕರೆಸಿ ಯಾವ ತರ ನ್ಯಾಯ ಪಡಿಸ್ಕೊಳ್ಳಬೇಕು, ನಮ್ಗೆ ಏನಾನ ತೊಂದರೆ ಆದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಆ ತರ ಎಲ್ಲ ಹೇಳಿ ನಮ್ಗೆ ಒಳ್ಳೆ ಕಾರ್ಯಕ್ರಮಗಳನ್ನು ಶ್ರೀ ಧರ್ಮಸ್ಥಳ ಕ್ಷೇತ್ರದಿಂದ ಒಳ್ಳೆ ಸಹಾಯವನ್ನು ನೀಡಿದ್ದಾರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಲೀಲಾವತಿ. ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಲೀಲಾವತಿ ಅಂತ. ತಾವರೆಕೆರೆ ಕ್ಷೇತ್ರ, ಗಂಗಾಪುರ ಗ್ರಾಮ ಒಕ್ಕೂಟದ ಅಧ್ಯಕ್ಷೆ. ನಾವು ಸಂಘ ಒಬ್ಬ- ಸ- ಸಂಘ ಮಾಡಿ, ಸಂಘ ರಚನೆ ಮಾಡಿ ಹತ್ತು ವರ್ಷಗಳಾಗ್ತಾ ಬಂದಿದೆ. ಹತ್ತು ವರ್ಷದ ಹತ್ತು ವರ್ಷಗಳ ಹಿಂದೆ ರಚನೆ ಮಾಡಿದ್ದು. ಮತ್ತೆ ಈಗ ಹತ್ತು ಸಾವಿರದಿಂದ ಸಾಲ ತಗೊಂಡು ಈ ಈ ತಕ್ಷಣಕ್ಕೆ ಮೂರು ಲಕ್ಷ ತನಕ ಸಾಲ ಸಿಗ್ತಾ ಇದೆ. ಅದು ಯಾವುದು ಯಾವುದೇ ದೊಡ್ಡ ಬಡ್ಡಿ ಬಡ್ಡಿ ಅಲ್ಲ, ಆ ಗುಂಪಿನ ಜವಾಬ್ದಾರಿ ಮೇಲೆ ಕೊಡ್ತಾ ಇದ್ದಾರೆ ಸಾಲವನ್ನ. ಮತ್ತೆ ಬೇರೆ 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 ಬ್ಯಾಂಕ್ಗಳ ಬಗ್ಗೆ ಬೇರೆ ಬ್ಯಾಂಕ್ಗಳ ಬಗ್ಗೆ ಹೋಲಿಕೆ ಮಾಡಕ್ ಹೋದ್ರೆ ಧರ್ಮಸ್ಥಳ ಸಂಸ್ಥೆಯಿಂದ ತುಂಬಾ ಕಡಿಮೆ ಬಡ್ಡಿ ಬರ್ತಾ ಕ- ಕಡಿಮೆ ಬಡ್ಡಿ ಕೊಡ್ತಾ ಇದ್ದಾರೆ. ಮತ್ತೆ ಸ- ಬರೀ ಸಾಲವನ್ನಲ್ಲದೆ ಬೇರೆ ಕ- ಮಕ್ಕಳಿಗೆ ವೃತ್ತಿಪರ ಶಿಕ್ಷಣ, ಮಕ್ಕಳಿಗೆ ಒಂದೊಂದು ಒಂದೊಂದು ಸಾವಿರ ತರ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ. ಮತ್ತೆ ಹಾಲಿ ಹಾಲಿನ ಡೈರಿ ಅಭಿವೃದ್ಧಿ ಅಭಿವೃದ್ಧಿಗೆ ನಮ್ಮ ಕಡೆಯಿಂದ ಸಹ ನಮ್ಮ ಎರಡು ಗ್ರಾಮಗಳಿಗೆ ಸಹಾಯಧನ ಬಂದಿದೆ. ಮತ್ತೆ ಅದರ ಜ್ಞಾನ ವಿಕಾಸ ಕೇಂದ್ರವನ್ನ ಮಾಡ್ಕೊಂಡಿದ್ದೇವೆ. ಅದರಿಂದ ಮಹಿಳೆಯರಿಗೆ ತುಂಬಾ ಅನುಕೂಲವಾಗಿದೆ. ಮತ್ತೆ ಪ್ರತಿ ತಿಂಗ್ ಪ್ರತಿ ತಿಂಗಳ ಪ್ರತಿ ತಿಂಗಳಲ್ಲಿ ಆ, ಕಾನೂನಿನ ಬಗ್ಗೆ ಅರಿವು, ಮಕ್ಕಳ ಆ, ಆರ್ಥಿಕ ಶಿಕ್ಷಣ ನಮಗೆ ಎಲ್ಲ ಕೊಡ್ತಾ, ಎಲ್ಲ ಮಾಹಿತಿ ಕೊಡ್ತಾ ಇದ್ರಿಂದ ತುಂಬಾ ಉಪಯೋಗ ಆಗಿದೆ.
ಈ ಸಂಸ್ಥೆಗೆ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇವೆ.
ಮೇಡಮ್, ಈ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಈ ಸಂಸ್ಥೆ ಬಗ್ಗೆ ಏನ್ ಹೇಳ್ತೀರಾ? ಈಗೆಲ್ಲ ವಲಸೆಗೆಲ್ಲ ಆಗ್ತಾ ಇದೆ, ಸಂಸ್ಥೆ ಸರಿ ಇಲ್ಲ, ಮೀಟರ್ ಬಡ್ಡಿ ಮಾಡ್ತಾರೆ, ಯಾವ ದುಡ್ಡನ್ನ ಬಡ್ಡಿ ಕೊಡಿಸ್ಕೊಳ್ತಾರೆ ಅಂತ.
ಖಂಡಿತವಾಗ್ಲೂ ಇಲ್ಲ ಸರ್. ಹೇಳ್ಬೇಕಂದ್ರೆ ಇದು ನಮಗೆ ಬ್ಯಾಂಕ್ ಮೂಲಕ ನಮಗೆ ಲೋನ್ ಕೊಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ, ಹೆಣ್ಣು ಮಕ್ಕಳಿಗೆ ಆಗ್ಲಿ ಗಂಡು ಮಕ್ಕಳಿಗೆ ಆಗ್ಲಿ, ಇದರಿಂದ ಅನುಕೂಲ ಆಗ್ಬೇಕು ಅಂತೇಳಿ ಹೆಚ್ಚಿನ ಒಂದು ಪ್ರೋತ್ಸಾಹ ಹೆಗಡೆ ಅವ್ರು ಕೊಟ್ಟು ಇವತ್ತು ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಎಲ್ಲರಿಗೂ ಉತ್ತೇಜನ ಕೊಡ್ತಾ ಇದ್ದಾರೆ ಹೊರತು ಅವ್ರು ಯಾವುದೇ ರೀತಿ ಅನಾನುಕೂಲಗಳನ್ನ ಮಾಡ್ಕೊಟ್ಟಿಲ್ಲ ನಮ್ಗೆ. ಅವ್ರ ಬಗ್ಗೆ ಸುಮ್ನೆ ಇಲ್ಲದ ಸಲ್ಲದ ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಂತ ಅಪಪ್ರಚಾರಗಳಿಗೆ ಕಿವಿ ಕೊಡ್ಬೇಡಿ. ನಮ್ಮ ಸಂಸ್ಥೆ ಹಾಗೂ ಮತ್ತೆ ಧರ್ಮಸ್ಥಳದ ಒಂದು ಹೆಸರನ್ನ ಹಾಳು ಮಾಡಬೇಡಿ ಅಂತ ಜನಗಳನ್ನ ನಾನು ಈ ಮೂಲಕ ಕೇಳ್ಕೊಂತಾ ಇದ್ದೀನಿ ಸರ್.
ಎಲ್ಲ ಸಂಘಗಳು, ಎಲ್ಲ ಸಂಸ್ಥೆಗಳು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ. ಈ ಸಂಸ್ಥೆ ಕಡಿಮೆ ಬಡ್ಡಿಗೆ ಹಣ ಕೊಟ್ಟು ಜನಗಳನ್ನ ಅಭಿವೃದ್ಧಿ ಮಾಡೋದ್ರ ಜೊತೆಗೆ ಸಾಮಾಜಿಕ ಅಭಿವೃದ್ಧಿ ಕೈಗೊಂಡಿದ್ದಾರೆ.
ಹೌದು ಸರ್, ಇದು ಹೇಳ್ಬೇಕಂದ್ರೆ ಇದು ಎಲ್ಲಾ ಅಭಿವೃದ್ಧಿ ಸಂಘದವ್ರು ಬಡ್ಡಿಗೆ ಡಬಲ್ ಬಡ್ಡಿ ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇನೆ. ಆದ್ರೆ ಈ ಸಂಘದಲ್ಲಿ ಆತರ ಬಡ್ಡಿಗಳು ವ್ಯವಹಾರ ಮಾಡ್ತಾ ಇಲ್ಲ. ಎಲ್ಲರಿಗೂ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ಬಡ್ಡಿ ಕಮ್ಮಿ ಬಡ್ಡಿ ಕಮ್ಮಿ ಬ್ಯಾಂಕ್ ಇಂದ ನಮ್ಗೆ ಕಮ್ಮಿ ಬಡ್ಡಿ ಕೊಡಿಸಿ ನಮ್ಮ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ ಅನ್ನೋದು ನಾವು ಈ ಸುಮಾರು ಪ್ರೋಗ್ರಾಮ್ಗಳನ್ನ ಮಾಡಿದೀವಿ. ನಾವು ಧರ್ಮಸ್ಥಳ ಸಂಘದ್ದು ಪ್ರತಿಯೊಂದು ಪ್ರೋಗ್ರಾಮ್ ಅಲ್ಲೂ ಯಾವುದೇ ಒಂದು ಕ್ರಿಯಾ ಕೆಟ್ಟ ಕ್ರಿಯಾಶೀಲಗಳು ಯಾವ್ದು ನಡೆದಿಲ್ಲ ಸರ್. ಎಲ್ಲ ಒಳ್ಳೇದೇನೆ ಮಾಡಿದ್ದಾರೆ. ದಯವಿಟ್ಟು ಯಾರು ಅವ್ರ ಬಗ್ಗೆ ಅಪಪ್ರಚಾರ ಮಾಡಬೇಡಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಸರ್. ನನ್ನ ಹೆಸರು ಶ್ರೀಮತಿ ಶೋಭಾ, ಮುಗ್ಬಾಳ ಪಂಚಾಯತ್ ಸದಸ್ಯರು ಸರ್ ನಾನು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಲ್ಲಾ ಸಂಘಗಳಿಗೂ ಒಂದು ಅನುಕೂಲವಾಗಿರುವಂತ ವಿಚಾರಗಳನ್ನು ಕಿಡಿಗೇಡಿಗಳು ಯಾರೋ ಹಿಂದೆ ಪ್ರಚಾರ ಮಾಡಿರುವಂತ ವಿಚಾರಗಳಿಗೆ ಕಿವಿಗೊಡದೆ, ಸಂಸ್ಥೆಯಲ್ಲಿ ನಾವು ಇದ್ದೇವೆ, ನಮ್ಮ ಸಂಘಗಳಲ್ಲಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೇವೆ. ಬ- ಕಡಿಮೆ ಬಡ್ಡಿ ದರದಲ್ಲಿ ಬಡ್ಡಿ ಎಷ್ಟೋ ವ್ಯವಹಾರಗಳನ್ನ ಮಾಡಿದ್ದೇವೆ. ನಾವು ಲಕ್ಷಾಂತರ ರೂಪಾಯಿಯನ್ನು ವ್ಯವಹಾರ ಮಾಡ್ತಾ ಇದ್ದೇವೆ. ಆ ವ್ಯವಹಾರದಲ್ಲಿ ನಮಗೆ ಕಿಂಚಿತ್ತು ಏನು ಸ್ವಲ್ಪನೂ ನಮಗೆ ಕಂಡು ಬಂದಿಲ್ಲ. ಆ ತರ ಅಪಚಾರಗಳಿಗೆ ಕಿವಿ ಕೊಡದೆ ಜನರು ಸತ್ಯದ ಕಡೆ ಜ- ಜನ ಬರಬೇಕು ಅಂತ ನಾನು ಕೇಳ್ಕೊಂತೀನಿ. ಆ ಕೆಟ್ಟದ ಬಗ್ಗೆ ಮಾತಾಡೋದ್ರ ಬಗ್ಗೆ ಹೋಗ್ಬಾರದು. ಸಂಘಗಳಲ್ಲಿ ನೀವು ಸೇರ್ಕೊಂಡು ಆ ಸಂಘದ ವ್ಯವಹಾರವನ್ನು ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ಇದು ತುಂಬಿದ ಸಮುದ್ರ ಇದ್ದಾಗೆ, ಸಮುದ್ರದಲ್ಲಿ ಒಂದು ಲೋಟ ನೀರು ಎತ್ತಿ ಆಚೆ ಚೆಲ್ಲಿದ್ರೆ ಅದು ಚ- ಸಮುದ್ರದಲ್ಲಿ ನೀರು ಕಡಿಮೆ ಆಗುತ್ತಾ? ಆ ರೀತಿ ನಮ್ಮ ಧರ್ಮಸ್ಥಳ ಯೋಜನೆ ಕೂಡ ಅಷ್ಟೇ ಇರುತ್ತೆ. ಪೂಜ್ಯರು ನಮಗೆ ತಂದೆ ತಾಯಿ ಇದ್ದ ಹಾಗೆ ಅವರು, ಕಲಿಯುಗದ ತಂದೆ ತಾಯಿ ಇದ್ದ ಹಾಗೆ ಅವರು ಬಡವರಿಗೆ ಕಷ್ಟಗಳಿಗೆ ಮಾತ್ರ ಅವರು ಸ್ಪಂದಿಸ್ತಾರೆ ಹೊರತು ಇತರ ಕಿಡಿಗೇಡಿಗಳಿಗೆಲ್ಲ ಅವರು ಮೈಗಳ್ಳರು ಅಂತ ನಾನ್ ನಾನು ಹೇಳ್ತೀನಿ ಸರ್. ಮೈಗಳ್ಳರವರು ನಿಜವಾಗ್ಲೂ ಅವರು ದುಡಿಯಕ್ಕೂ ಆಗಲ್ಲ, ತಂದೆ ತಾಯಿಗಳನ್ನ ಸಾಕಕ್ಕೂ ಆಗಲ್ಲ. ಎಷ್ಟೋ ಸ- ಕುಟುಂಬಗಳು ಕುಡಿತದಿಂದ ಬೀದಿಗೆ ಬಂದಿರುವಂತ ಕುಟುಂಬಗಳನ್ನ ನಾವು ನೋಡಿದೀವಿ ಕಣ್ಣಾರೆ. ಅಂತ ಕುಟುಂಬಗಳನ್ನ ಇವತ್ತು ಆ ಮದ್ಯ ಇದರಿಂದ ಅವ್ರನ್ನ ಬಿಡಿಸಿ ಅವರ ಸಂಸಾರಗಳನ್ನ ನೆಟ್ಟಿಗೆ ನಿಲ್ಲಿಸಿ ಅವರು ಇವತ್ತು ಜೀವನ ಮಾಡ್ತಾ ಇರೋದು ಅಂತ ನಾವು ಅಯ್ಯೋ ನಮ್ಮ ಭಗವಂತ ನಮ್ಮನ್ನ ಕಾಪಾಡಿದ್ದಾನೆ ಅಂತ ಎಷ್ಟೋ ಜನ ನಮ್ಮ ಹತ್ರ ಹೇಳ್ಕೊಂಡಿರೋ ಇರೋರ್ನ ನಾವು ಕಂಡಿದ್ದೇವೆ. ಅಂತವ್ರನ್ನೆಲ್ಲ ನೋಡ್ತಾ ಇದ್ರೆ ಈ ತರ ಯಾವುದು ಸುಳ್ಳಲ್ಲ.
ಆ, ಇದು ನಿಜ ಮಾತ್ರ. ನಾವು ಎಷ್ಟೋ ಯೋಜನೆಗಳು ಇದು ಸಂಸ್ಥೆ ಸಂಸ್ಥೆಯಿಂದ ನಾವು ಎಷ್ಟೋ ಹನ್ನೆರಡು ಹದಿನೈದು ವರ್ಷಗಳಿಂದ ನಾವು ಸಂಸ್ಥೆಯಲ್ಲಿ ಇದ್ದೀವಿ. ಈ ರೀತಿ ಯಾವುದು ಕಂಡು ಬಂದಿಲ್ಲ. ಇದು ಇದಕ್ಕೆ ಯಾರು ಕಿವಿಗೊಡದೆ ಆ ಧರ್ಮಸ್ಥಳ ಯೋಜನೆಯನ್ನು ಒಂದು ಆಶೀರ್ವಾದ ನಮ್ಗೆ ಅಂತ ನಾನು ಹೇಳ ಬಯಸ್ತೀನಿ.